ಮಾಸ್ತರ್ ನೌಕರಿ ಮಾಡ್ತಿದ್ದ ಮಗ ಇದ್ದವ ಹಾ ಹಾ ತಾಯಿಗೆ ವಯಸ್ಸಾಗಿತ್ತು ವಯಸ್ಸಾಗಿರ್ತಕ್ಕಂಥ ತಾಯಿ ವಿಚಾರ ಮಾಡ್ತಾಳ ಏನಪ್ಪ ವಿಚಾರ ಮಾಡ್ತಾ ರೀ ನನಗಂತೂ ವಯಸ್ಸಾಯ್ತು ಇವತ್ತಲ್ಲ ನಾಳಿಗೆ ನಾ ಬಿದ್ದು ಹೋಗ ಮರ ಹೌದು ಹೌದು ನನ್ನ ಮಗ ಪ್ರಾಯಕ್ಕೆ ಬಂದಾನ ಹಾ ನೌಕ್ರಿನೂ ಆಗ್ಯಾದ ಹೌ ಒಂದು ಲಗ್ನ ಮಾಡಬೇಕಂತ ಹೇಳಿ ತಾಯಿ ಇದ್ದಕ್ಕೆ ಮಗನಿಗೆ ಲಗ್ನ ಮಾಡಿದಳು ಹಾ ಹಾಂ ಕನ್ಯಾ ತೆಗೆದು ಕನ್ಯಾಗ ತೆಗದು ಹೌದು ಹೌದು ಕನ್ಯಾ ತಗದು ಲಗ್ನ ಹೌದು ಸೊಸಿ ಇದ್ದಕ್ಕೆ ನಳ್ಳಿಕ್ ಮನಿಗೆ ಬಂದಳು ಬಂದಳುಪ್ಪ ಫಸ್ಟ್ ಆಗಿ ಹೊಸ ಫಸ್ಟ್ ಆಗಿ ನಳ್ಳಿಕ್ ಮನಿಗ ಆ ಬಲಗಾಲ ಒಳಗರು ಒಳಗಿಟ್ಟಳು ಏನ್ ಅಂದಳು ಅವಾಗ ಸುರು ಬರಾಗ ಬಲಗಾಲ ಒಳಗಿಟ್ಟೆ ಬರ್ತಿರ್ತಾರ ಅವರು ಸ್ವಸ್ತಿಯರು ಒಂದ್ ಕಾಲ ಎಡಗಾಲ ಹೊರಗಿತ್ತು ಒಂದು ಬಲಗಾಲ ಒಳಗಿಟ್ಳು ಇಟ್ಟು ಏನು ನೋಡಿದ್ಳು ಇಟ್ಟು ಹಿಂಗ ಹಿಂಗ ನೋಡಿದ್ರು ಸೊಸಿ ಮನ್ಯಾಗ ಮನ್ಯಾಗ ಹಾ ಹಾ ಹಿಂಗ ಹಿಂಗ ನೋಡಿದ ಕುಳ್ಳೇನೆ ನಿರುತ್ತಿನ ಆಗ ಇದ್ರಿಗೆ ಮಾವನ ಫೋಟೋ ಇತ್ತು ಮಾವನ ಫೋಟೋಕ್ಕೆ ಒಂದು ಹಾರ ಹಾಕಿದ್ರು ಸಸಿ ಏನ್ ತಿಳ್ಕೊಳ್ ಮನಾಗ ಮನಸ್ಸಿನಾಗ ಸಸಿ ತಿಳ್ಕೊಂಡಳು ಏನಂತ್ರಿ ನಮ್ ಮಾವ ಹಬ್ಬ ಹೋಗ್ಯಾನಂತ ತಿಳ್ಕೊಂಡಳು ಹೋಗ್ಯಾನ ಮ್ಯಾಕ ಹೋಗ್ಯಾನಂತ ತಿಳ್ಕೊಂಡ್ಳು ಅದೇ ಮಾವನ ಫೋಟೋ ತೆಳಗ ಅತ್ತಿ ಕಾಲ್ ಮ್ಯಾಕ್ ಕಾಲ್ ಹಾಕೊಂಡು ಕುರ್ಚಿ ಮ್ಯಾಕ್ ಕೂತಿದ್ಳು ಆ ಕುರ್ಚಿ ಮ್ಯಾಕ್ ಕೂತಿದ್ ನೋಡಿ ಸಸಿ ಅತ್ತಾಳ ಆ ನಮ್ ಮಾತ್ ಒಬ್ಬಕ್ಕೆ ಹೋಗಿದ್ರೆ ಚುರ ಇರ್ತಿತ್ತಿ ನಾನೇ ರಾಣಿ ಆತೀನೋ ಮನ್ಯಾಗ ಮನೆಯಾಗ ನಮ್ಮ ಮಾವ್ ಪೋಟದ ಮಗಲಾಗ ನಮ್ಮ ಅತ್ತಿ ಪೋಟು ಒಂದಿದ್ದಿತ್ತು ಅಂದ್ರೆ ಭಾರಿ ಆಗ್ತಿತ್ತು ಅಂದ್ರು ಹೌದು ಯಾವಾಗ ಈ ಮುದುಕಿ ಸಹಿತದ ಯಾವಾಗ ಈ ಮನೆಯಾಗ ರಾಣಿ ಇರ್ಲಿ ಅಂತ ಹೇಳಿ ಹೇಳಿ ಎರಡು ಕಾಲಿಟ್ಟು ಒಳಗೊಂಡ್ರು ಮುದುಕಿಗ ವಯಸ್ಸಾಗಿತ್ತು ಯಾವ ಯಾವ ಒಂದ್ ಚರಿಗೆ ನೀರ್ ತಗೊಂಡವಾ ಅಂದ್ರೆ ನೀರ್ ತಗೊಂಡ್ ಬರ್ತಿದಿಲ್ಲ ಕುಡಿಸಿದಿಲ್ಲ ಸೊಸಿ ಇದ್ದಕ್ಕಿ ಸಸಿ ಇದ್ದಕ್ಕಿ ಹೌದು ಯಾವ ಒಂದು ಕಪ್ ಚಾ ತಗೊಂಡವಾ ಅಂದ್ರೆ ಚಾ ತಂದು ಹಾ ಅವಾಗ ಹತ್ತಿದ ತಿಳ್ಕೊತಾಳ ಏನಂತ್ರಿ ನನ್ನ ಸೊಸಿ ಸಾಣದ ಐತಿ ಬಂದಿಲ್ಲ ವೃತ್ತಿ ಬಂದಿಲ್ಲ ಈಗ ಹೊಸದಾಗಿ ಬಂದದ ಈಗ ಹೊಸದಾಗಿ ಬಂದದ ಹೌದು ಆದಿತ್ತು ಅಂತೇಳಿ ಒಂದು ತಿಂಗಳು ಎರಡು ತಿಂಗಳು ಆರು ತಿಂಗಳು ಹೋಯ್ತು ಒಂದು ಚರಿಗೆ ನೀರು ಎತ್ತಿ ಸುಶಿ ಅತ್ತಿ ಕೈಯ್ಯ ಕುಳ್ಳಿಲ್ಲ ಹೌದಾ ಸುದ್ದಿ ಆಗಿಲ್ಲ ಹೌದು ಅತ್ತಿ ಸ್ವಲ್ಪ ಸಿಟ್ಟು ಬಂತು ಸಿಟ್ಟು ಬಂದು ಸಶಿ ಕರೀತಾಳ ಹಾ ಹಾ ಸುಶಿ ಏ ಸುಶಿ ಒಂದು ತಿಂಗಳಲ್ಲ ಎರಡು ತಿಂಗಳಲ್ಲ ಅಲ್ಲ ಆರು ತಿಂಗಳು ಆಯ್ತು ಈ ಒಂದ್ ಸೇರಿಗೆ ನೀರುತ್ತಿ ಕೊಡ್ಲಿಲ್ಲಾ ಈ ಮನದು ಮನಸ್ಸ ಆಯ್ತೋ ಏನು ಇಲ್ಲೋ ಅಂತ ಕೇಳಿದಳು ಹೌದು ಈ ಮನೆಯಾಗ ನಡಿಬೇಕನ್ನೋದು ಮನಸ್ಸಿತ್ತು ಅಂದ್ರೆ ನಾ ಹೇಳದಂತ ಕೇಳಿದ್ರೆ ಈ ಮನೆಯಾಗಿರು ಇರು ನಾ ಹೇಳಿದ ಕೇಳಿಲ್ಲ ಅಂದ್ರೆ ಸೀದಾ ನಿನ್ನ ತವ್ರ ಹೋಗಿ ಬಿಡು ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು ಶಶೀಗೆ ದುಃಖ ಆಗಲಕತ್ತು ಯಾಕರೀಪ್ಪ ದುಃಖ ನಮ್ಮ ಅತ್ತೆ ನನಗೆ ಸೌದಿ ತerdಿನಲ್ಲ ಕತ್ತಳಲ್ಲ ಹಾ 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 ಹೆಂಗಾದೆ ಮಾಡಿ ಮುದುಕಿ ಕೊಲ್ಲಬೇಕು ಕೊಲ್ಲಬೇಕು ಬೇಕು ನನ್ನ ಗಂಡನ ಬ್ಯಾರೆ ಲಕನ ಮಾಡಿ ಅಂತ ಹೇಳಿ ಹಾ ಹಾ સીದಾ ತನ್ನ ತೌರು ಮನೆಗೆ ಬಂದ್ರು ತೌರು ಮನೆಗೆ ತಂದಿದ್ದಾವ ಡಾಕ್ಟರ್ ಇದ್ದ ಹಾ ಹಾ ಏನಿದ್ದಾ ಡಾಕ್ಟರ್ ಇತ್ತು ತಂದಿದ್ದಾವ ಡಾಕ್ಟರ್ ಇದ್ದ ಹೌದು ಡಾಕ್ಟರ್ ತಕ್ಕಿಗೆ ಬಿದ್ದ ಮಗಳು ಅಳ್ಳ ಏನಂತ ಏನಂತಾರಾಳ ಕೊಚ್ಚ ಮಗಳು ತಕ್ಕಿ ಯಪ್ಪ ಯಪ್ಪ ನಮ್ಮ ಗಂಡ ನೀ ಹೆಂಗಿದ್ರು ಡಾಕ್ಟರ್ ಇದಿ ನಮ್ಮ ಮತ್ತಿಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡು ನಾ ಸಯ್ಯ ಇಂಜೆಕ್ಷನ್ ಮಾಡ್ತನಲ್ಲ ಕತ್ತಳು ಹೌದಾ ತಂದಿದ್ದ ಹೇಳ್ತಾನ ನನ್ನ ಮಗಳು ಆರ್ ತಿಂಗಳಾದ್ರೂ ಇದ್ರೆ ಸರಣೆನೇ ಆಗಿಲ್ಲಲ್ಲ ಹುಚ್ಚೆ ಆಯ್ತಿದು ಇನ್ನ ಇದು ಸರಣಿನೇ ಆಗಿಲ್ಲ ಹೇಳಿ ಹಾ ಹಾ ತಂದಿದ್ದ ಹೇಳ್ತಾನ ಮಗಳಿಗೆ ಯಾವ ಯಾವ ನಾ ಡಾಕ್ಟರ್ ನನ್ನ ಗಂಡನ ಮನಿಯವ್ರಿಗೆ ಎಲ್ಲರಿಗೂ ಗೊತ್ತದ ಸೈಯ್ಯ ಇಂಜೆಕ್ಷನ್ ಮುದುಕಿ ಅಂದ್ರೆ ನಾಳಿಗೆ ನನ್ನ ಮ್ಯಾಗ ಬರಬಹುದು ನಿನ್ನ ಮ್ಯಾಲೂ ಬರಬಹುದು ಬರ್ತದ ಬರ್ತಂದ್ರೆ ಇಬ್ಬರಿಗೆ ಜೈಲು ಶಿಕ್ಷೆ ಆಗ್ತದ ಹಾ ಹೋಗಬೇಕಾಗ್ತದೆ ಕತ್ರಿಕೋಲ ಹೋಗ್ಬೇಕಾಗ್ತದ ಹಂಗ ಮಾಡುದು ಮೂವತ್ತು ಗೋಳಿ ಕೊಡ್ತೀನಿ ಮುದಕ್ಕೆ ಸಣ್ಣಾಗಿ ಸಹಿ ಕೊತ್ತು ಅಂತ ಹೇಳದ ಹೊರಗು ಬರ್ತಾನೆ ಕೊರಕೋತ ಕೊರಕೋತು ಸಹಿತ ಯಾಕಲ್ಲಿ ಅಪ್ಪ ಮಗಳು ಗೋಳಿ ತಗೊಂಡು ತಗೊಂಡು ಅಪ್ಪ ಅಪ್ಪಿದ ಹೇಳ್ತಾನ ಏನಂತೀ ಅಪ್ಪ ಯವಾ ದಿವ್ಸ ಮನೆಯಾಗಲಿ ಹೆಂಗಿದ್ದೀವ್ ಬಿಟ್ಟಿದ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಇನ್ ಮ್ಯಾಲ ನೀ ಅಂತ ಕೇಳಿದ್ರ ಹೆಂಗಿರ್ಬೇಕ್ರಿ ಮನ್ಯಾಗ ಎಲ್ಲಿ ನಿಮ್ ಮಾರ್ತಿ ಕುಂದಿರ್ತಾವ ನೋಡು ಅಲ್ಲೇ ನೀರು ಅಲ್ಲೇ ಚ ಅಲ್ಲೇ ನಾಷ್ಟಾ ಅಲ್ಲೇ ಊಟ ಅಲ್ಲೇ ಎಲ್ಲ ಮುದಕಿ ಮಲ್ಕೊ ಟೈಮ್ನ್ಯಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗ್ ಮಲಗಸೂ ಹಾ ಹಾ ಆ ಮದಕೋ ಟೈಮ್ನ್ಯಾಗ ನಿದ್ದಿ ಆ ಮುದಕಿಗ್ ನಿದ್ದಿ ಹತ್ತತಾನ ಕಾಲು ಒತ್ತಬೇಕು ಅಂದ್ರೆ ಮುದಕಿ ದೌಡ್ ಸಹಿತದ ಹೇಳ್ದ ಹಾ ವ್ಯವಸ್ಥಾ ಆಬಕ್ ಹತ್ತಿರ ಹತ್ತ ಒಟ್ಟ ಛಂದ ವ್ಯವಸ್ಥೆ ಆಗಬೇಕು ಹೌದ ಹೌದು ಛಂದ ವ್ಯವಸ್ಥೆ ಐತಂದ್ರ ಮುದಕಿ ಸಹಿತದ ಇಲ್ಲಕ್ಕಂದ್ರ ಸೈಯಲ್ ಅಂತ್ ಹೇಳದ ಹಂಗಿದಾವ ಹೆಂಗಿದಾವ ಹೌದ ಹೌದು ಬಾ ಯತಾ ನೀ ಹೆಂಗ ಹೇಳ್ತೀ ನೋಡ್ ನಿನಕಿಂತ ಹೆಚ್ಚಿನ್ ರೀತಿ ಒಳಗ ನಾನು ಮುದಕಿ ನೋಡ್ಕೋತೀನಿ ಹಾ ಅಟ್ಟ ತಾ ತಾ ಸಹ अत्य सैन्य कोट ಸಹಿಬೇಕಂತ ಹೇಳಿ ತಾವ್ರ ಮನೆ ಗಂಡನ ಮನೆಗೆ ಬಂದಳು ಬಂದ್ರಿ ಗಂಡನ ಮನೆಗೆ ಬಂದು ಎಲ್ಲಿ ಹಾಕ್ತಿ ನೋಡ್ರಿ ಅಲ್ಲೇ ನೀರ ಅಲ್ಲೇ ಚಾ ಅಲ್ಲೇ ನಾಷ್ಟ ಅಲ್ಲೇ ಊಟ ಹೌದು ಎಲ್ಲ ಚಂದ ನಡೀತು ಮುದುಕಿ ಮಲ್ಪ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗ ನಿ ಹಾಕತ್ತ ಕಾಲು ಹೊತ್ತಳು ಹೌದಾ ಹತ್ತು ದಿವ್ಸ ಆಯ್ತು ಮುದುಕಿ ಮನಸ್ ಫರಾಕ್ ಆಯ್ತು ಏನಾಯ್ತು ರೀ ಫರಾಕ ನನ್ನ ಸೊಸಿ ಸರಣಿ ಆಯ್ತು ನನ್ ಸಂಸಾರನು ಸುದ್ದ ಆಯ್ತು ಬುದ್ಧಿ ಬಾತು ಸ್ವಲ್ಪ ಮನಸ್ಸು ಆ ತಿಜೋರಿ ಕಡೆ ಹೋಯ್ತು ಹೋಗಿ ಮಾಡ್ತಾಳ ಅತ್ತಿ ತಕ್ಕಿ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ರೇಷ್ಮಿ ಸೀರೆ ತಗೊಂಡು ಬಂದು ಸೊಶಿ ಕೈಯ ಕೊಟ್ಟಳು ಹಸಿ ಕೈಯ ಕೊಟ್ಟು ಹೇಳ್ತಾಳಾ ಏನಂತ್ರಿ ಸೊಶಿ ನನಗೆ ವಯಸ್ಸಾಗ್ಯದ ವಯಸ್ಸಿ ಸೀರೆ ತಗೊಂಡು ನಾ ಏನ್ ಮಾಡ್ಲಿ ನಾ ಏನ್ ಮಾಡ್ಲಿ ಈಗ ಈ ಸಣ್ಣ ಕೆದಿ ಎಲ್ಲ ಹೋದ್ರು ಬಂದ್ರೆ ಇವ್ರು ರೇಷ್ಮೆ ಸೀರೆ ಹೈಕೊಂಡು ಹೋಗವಾ ಅಂತೇಳಿ ಆ ಸೊಸಿ ಕೈ ಕೊಟ್ಟ ಒಳ್ಳೆನೆ ಸೊಸಿ ಮನಸ್ಸು ಸ್ವಲ್ಪ ಪರಾಕ್ ಆಯ್ತು ಹೌದು ಹೌದು ಹೆಣ್ಮಕ್ಳ ಈ ಸೀರೆ ಮೇಲೆ ಆಸೆ ಇರ್ತಾರೆ ಬಾಳ ಅತ್ತಿ ಮೇಗಿನ ಸಿಟ್ಟೆ ಹೋಯ್ತು ಕಮ್ಮ ಆಯ್ತು ಮತ್ತ ಹತ್ತು ದಿವ್ಸ ಆಯ್ತು ಹತ್ತು ದಿನ ಹೋಗಿ ತಿಜೋರಿ ಕಡೆ ಹೋಯ್ತು ಹೋಗಿ ಏನು ತಂದು ಕೊಡ್ತಾವ ತಿಜೋರಿ ಒಳಗಿರ್ತಕ್ಕ ಎಲ್ಲಾ ಬೆಳ್ಳಿ ಬಂಗಾರ ಒಜ್ಜಿಕ್ಕೆ ಗೆಜ್ಜಿಟಿಕ್ಕೆ ಬೋರ್ಮಾಳ ನಕಲೇಶ ಎಲ್ಲಾ ಉಟ್ಟು ತಗೊಂಡು ಬಂದು ಸುಶಿ ಕೈಯ ಕೊಡುತ್ತೆ ಮುದುಕಿ ಹಾ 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 ಕೊಟ್ಟು ಹೇಳ್ತದ ಏನಂತ್ರಿ ಸೊಸಿ ಮುದ್ದಾ ಇವತ್ತು ಇಲ್ಲಿ ನಾಳಿಗ ನಮ್ಮ ಅಣ್ಣಾಗ ಮಣ್ಣಾಗ ಇವ್ ಬೆಳ್ಳಿ ಬಂಗಾರಿಟ್ಟು ಏನು ಮಾಡಿ ನಾನು ಹಾ ಹಾ ನನಗೆ ಸೊಸಿ ಅಂದ್ರೂ ನೀನೆ ಮಗಳ ಅಂದ್ರು ನೀನೆ ಬೆಳ್ಳಿ ಬಂಗಾರ ತಗೊಂಡ್ ಅಂತ ಹೇಳಿ ಆಕಿನ ಕೈಯಾ ಕಟ್ಟ ಕೂಡ ಸೊಸಿ ಮನಸ್ಸ ಅರ್ಧಕ್ಕಿಂತ ಹೆಚ್ಚಿಗೆ ಪರಾಕ್ ಆಯ್ತು ನನ್ನ ಆತ್ತಿ ಒಳ್ಳೆಕಿನ ಅದಾಳಲ್ಲ ನನ್ನ ತಾಯಿ ಏನ್ ಮಾಡ್ತಾಳ ಆ ತರ ನನ್ನ ಆತ್ತಿ ನೋಡ್ಕೊಳಕತ್ತಳಲ್ಲ ರೇಷ್ಮಿ ರೇಷ್ಮೆ ಸೀರೆ ಕೊಟ್ಟಳು ಬೆಳ್ಳಿ ಕೊಟ್ಟಳು ಬಂಗಾರ ಕೊಟ್ಟು ಮೆಸ್ತಿಗೆ ನಾನು ಕೊಲ್ಲಕತ್ತೀನಿ ನನಗೆ ಭಗವಂತ ಮೆಸ್ತಾನೇನು ಅಂತ ಹೇಳಿ ಹೇಳಿ ಸಣ್ಣಗೆ ಮನದಾಗ ಮರಗಲ್ ಕತ್ತಳು ಮರಗಲ್ ಕತ್ತಳು ಮತ್ತು ಒಂಬತ್ತು ದಿವಸ ಆಯ್ತು ಇಪ್ಪತ್ತೊಂಬತ್ತು ದಿವಸ ಆಯ್ತು ಇನ್ನು ಒಂದೇ ದಿನ ಒಂದೇ ದಿನ ಮುದುಕಿ ಸೈಲಿಕ್ ಬಾಕಿ ಉಳಿದಿತ್ತು ಅವಾಗ ಏನ್ ಮಾಡಲ್ ಆತಿ ಅವಾಗ ಮುದುಕಿ ಏನ್ ಮಾಡ್ತಾ ಆತಿ ಏನ್ ಮಾಡ್ತಾ ಅಂತ ಕೇಳಿದ್ರ ಆಸ್ತಿ ಅಲ್ಲ ಸೊಸಿ ಹೆಸರಿಗೆ ಮಾಡ್ತು ಆಸ್ತಿ ಅದ ಶಶಿ ಅಷ್ಟಿಗೆ ಮಾಡಿ ಹೇಳ್ತದ ಏನಂತಾರ್ರಿ ಶಶಿ ಮುತ್ತ ಇವತ್ತು ಇಲ್ಲಿ ನಾಳಿಗೆ ನಾ ಪುಣ್ಯಾಗ ನಾಳಿಗೆ ಮಣ್ಣಾಗ ನಾಳಿಗೆ ಮಣ್ಣಾಗ ಈ ಆಸ್ತಿಯನ್ನು ನನ್ನ ಹೆಸರಿಗೆ ಇಟ್ಕೊಂಡ ಏನ್ ಮಾಡಿ ನಾ ಏನ್ ಮಾಡಿರಿ ನನಗ ಶಶಿ ಎಂದು ಅಂದ್ರು ನೀನೆ ಮಗಳ ಅಂದ್ರು ನೀನೆ ಎಲ್ಲಾ ನೀನೆ ಎಲ್ಲಾ ನೀನೇ ಇವತ್ತು ನಮ್ಮ ಮನೆಗೆ ಬಂದಿರ್ತಕ್ಕಂಥ ನೀ ಶಶಿ ಅಲ್ಲ ಶಶಿ ರೂಪದೊಳಗೆ ಬಂದಿರ್ತಕ್ಕಂಥ ನನ್ನ ಮಗಳಿಕ್ಕಿಂತ ಹೆಚ್ಚಿನ ಕೇಳಿ ಅದಿ ಅಂತ ಹೇಳಿ ಅದೇ ಅಂತ ಹೇಳಿ ಆ ಆಸ್ತಿ ಎಲ್ಲ ಆಕಿನ ಆಸ್ತಿ ಪತ್ರ ಆಕಿನ ಕೈಯಾಗ ಕೊಟ್ಟಳು ಹೌದು ಆಸ್ತಿ ಪತ್ರಕ್ಕಿಂತ ಕೈಯಾಕೊಂಡು ಕೂಡಿನ ಶಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗಿ ನಮ್ಮ ನಮ್ ಮಾತಿ ಸಹಿತ ಮಾಡ್ಲತ್ತೇಳಿ ಹೇಳಿ ಅಸ್ಥಿ ಪತ್ರ ಅದೇ ಒಕ್ಕಾಡಿ ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಹೋದಳು ಹಾ ಹಾ ತವರ್ ಮನೆಗ್ ಹೋಗಿ ಮತ್ತೆ ತಂದಿ ತೆಕ್ಕಿಗ್ ಬಿದ್ದಳು ಏನಂತ ಹೇಳ್ತಾಳ ಏನಂತ ಹೇಳ್ತಾಳಾ ಏನಂತಪ್ಪ ಒಂದು ತಿಂಗಳು ಹಚ್ಚಿ ನಮ್ಮ ಮಾತು ಸಹಿಬೇಕಂತ ಹೇಳಿ ನಾನ್ ನಿನ್ನ ಮನಿ ಬಂದಿದ್ದ ಇವತ್ತ ನಮ್ಮ ಅತ್ತಿ ಸೈ ಅಂತ ಹೇಳಿ ಅಳ್ಳಕತ್ತಿನ ಅಂತ ಹೇಳಿದಳು ಹೌದಾ ಅವಾಗ ತಂದಿದ್ದಾವ ತಾನ ಏನಂತಂದ್ರಿ ತಂದಿ ಯಾವ ಒಂದೇ ಗೋಳಿ ನಂಗ ತಂದ್ರೆ ಮುದಿಕ್ಕೆ ಸಾಯ್ತದ ಸಾಯ್ತದ ನಾಳೆ ಒಂದೇ ದಿನ ಟೈಮ್ ಅದ ಒಂದೇ ದಿನ ಟೈಮ್ ಅದ ಹೌದು ಹೆಂಗ ಮಾಡೋಣ ಅಂದ ಅವಾಗ ಮಗಳು ಹೇಳ್ತಾ ಏನಂತಾವ್ರಿ ಮಗಳು ಯಪ್ಪ ನಮ್ಮ ಅತ್ತಿ ಸತ್ತಳ ಅಂದ್ರೆ ನಾ ಇದೇ ಮನೆಯಾಗ ಊರ್ಲ ಹಾಕೊಂಡು ಸಾಯ್ತಿನಲ್ಲ ಕಂತಳು ಸೀರೆ ಕೊಟ್ಟಾಳ ಬೆಳ್ಳಿ ಕೊಟ್ಟಾಳ ಬಂಗಾರ ಕೊಟ್ಟಾಳ ಆಸ್ತಿನ ನನ್ನ ಹೆಸರಿಗೆ ಮಾಡ್ಯಾಳ ಎಲ್ಲಾನು ನನಗೆ ಕೊಟ್ಟಾಳೆ ಹಂತ ಅತಿ ಸರ್ತಿ ಹೇಳಿದ್ರು ನಾಯಿ ಇದರ ಏನು ಮಾಡಲಿ ಅಕಿರಿ ಮೊದಲು ನಾನೇ ಸೈ ತಿನ್ನಲಕ್ಕತ್ತಳು ಹೌದು ಅವಾಗ ತಂಗಿದ ಹೇಳ್ತಾನ ಏನಂತಾನ್ರಿ ಯವ್ವ ಯವ್ವ ನೀ ಸೈ ಬೇಡ ನಿಮ್ಮ ಅತ್ತಿನ ಸೈ ಅಲ್ಲ ಅಂತ ಹೇಳದ ಆಹಾ ಹೆಂಗ ಸಹ್ಯಾಲಪ್ಪ ಒಂದೇ ಗೋಳಿ ನುಗ್ಗತಾರೆ ಮುದಿಕ್ ಸಾಯ್ತಾರ ಹೆಂಗ ಸೈ ಕತ್ತಿದ ಕೂಡ ತಂದಿದ್ದ ಹೇಳ್ತಾನಿ ಯಾವ ನೀವು ಮತ್ತಿಗ ನಾ ಸಹಯ್ಯ ಗೋಳಿ ಕೊಟ್ಟಿಲ್ಲ ಟಾಣಿಕ್ ಗೋಳಿ ಕೊಟ್ಟಿನ ಅಂತ ತಂದಿದ್ದ ಯಾಕೆ ನಾ ಟಾಣಿಕ್ ಗೋಳಿ ಕೊಟ್ಟಿನ ಅಂತ ಕೇಳಿದ್ರ ಯಾಕ್ರಿ ಯವಾ ಒಳಗ ನೀ ಸುತ್ತಿರು ಮನೆನವ್ರು ಸುದ್ದ ಆಗಂದ್ರ ಹೆಂಗ್ ಶುದ್ಧ ಆಗ್ತಾರ ಆಗಂಗಿಲ್ಲರೀಪ್ಪ ಸಾಧ್ಯನೇ ಇಲ್ಲ ಹೌದು ಆ ಮನಿಗಿನಿ ಸೃಸಿಯತೆ ಹೋಗ ಅಂತ ಆ ಮನಿಗಿನಿ ಮಗಳ ಹೋಗು ಕರೆ ಈ ಮನೆಯ ಗಿದ್ದವರು ನಿನ್ನ ಹಡೆದರು ಹಾ ಹಾ ಆ ಮನೆಯ ಗಿದ್ದವರು ನಿನ್ನ ಅಜ್ಜವರು ನಿನ್ನ ಹೊಡೆದರು ಹೌದು ಹೌದು ನೀ ಬಡದವರು ಅವರೆ ನನ್ನ ತಾಯಿ ಅಂತ ಹೇಳಿ ಯಾವಾಗ ನೀ ಭಾವಿಷ್ಯ ನಡಿತಿ ನೋಡು ಅವ್ರು ನಿನಗ ತಾಯಿ ತಂದಿನಿ ಆಗ್ತಾರ ಮಗಳ ಅಂತ ಹೇಳಿ ತಂದಿ ಮಗಳಿಗೆ ಬುದ್ಧಿ ಹೇಳಿ ಗಂಡನ ಮನೆ ಇಕಳಸದತ್ತಾ ಹಾ ಹಾ ಅದಕ್ಕೆ ಇಲ್ಲಿ ಹೆಂಗ ಮಾತು ಕೇಳಿದ್ರ ಹೆಂಗ್ರಿ ಮೊದಲ ಸಸಿ ಅತ್ತಿಗೆ ನೋಡಕತ್ತಿದ್ದಿಲ್ಲ ಹಾ ಆ ಮ್ಯಾಲ ಅತ್ತಿ ಸಸಿಗೆ ಹಿಂಗೆ ಹೇಳಿದ್ರು ಹಾ ಯಾವಾಗ ಸಸಿ ಪ್ರೀತಿಯಿಂದ ಪ್ರೇಮದಿಂದ ನೋಡ್ಕೊಳ್ಕೊಳ್ತು ನೋಡು ಮುಂದೆ ಅತ್ತಿದ್ದಕ್ಕೆ ತಾಯಿಯಾಗಿ ಮಗಳ ತರ ನೋಡ್ಕೊಳ್ಕೊಳ್ತು ಅದಕ್ಕೆ ಮೊದಲು ನಾವು ಸುದ್ದಿರ್ಬೇಕಾಗಿ ಅದ ನಾಲಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದ ಹೇಳ್ಯಾರ ಅದಕ್ಕಿರ್ಲಿ ಪುಣ್ಯಾತ್ಮ ಮೂರ